ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೈಲಿ challenge ನೋಡೋದಂತಾದ್ರೆ ಇವತ್ತು ಮಾರ್ಕೆಟ್ ಫ್ಲಾಟ್ ಓಪನ್ ಆಯಿತು. ಸೊ ಫ್ಲಾಟ್ ಓಪನ್ ಆಗಿ market was too volatile, correct ಅಲ್ವಾ? ಈಗ ಮೇಲೆ ಕೆಳಗೆ ಮೇಲೆ ಕೆಳಗೆ, so but it was in a up trend, ಕರೆಕ್ಟಾ? ಈ ಅಪ್ ಟ್ರೆಂಡ್ ಅಲ್ಲೇ ಹೋಗ್ತಾ ಇತ್ತು ಮಾರ್ಕೆಟ್. ಸೊ ಅದನ್ನ ನಾವು ಕರೆಕ್ಟಾಗಿ ಗೆಸ್ ಮಾಡಿಕೊಂಡು ನಾವು ಕಾಲ್ ಸೈಡ್ ಅಲ್ಲಿ ಇದ್ವಿ. ಸೊ that call side ಅಲ್ಲಿ ಇದ್ದಿದ್ರಿಂದ ನೋಡಿ, ನಮ್ಮ ಕಾಲ್ ಅಲ್ಲಿ ನೋಡಿ, we formed a channel. So channel form ಆಗಿದ್ರಿಂದ ನಿಮಗೆ ಚಾನಲ್ ಕರೆಕ್ಟ್ ಆಗಿ ಎಂಟ್ರಿಗಳೆಲ್ಲ ನಮ್ಮ ಲೈನ್ ಮುಖಾಂತರ ಬರಬೇಕಾದ್ರೆ ನಮಗೆ ಎಂಟ್ರಿಗಳೆಲ್ಲ ಕರೆಕ್ಟಾಗಿ ಸಿಕ್ಕಿದೆ. ಸೊ ಈ ಬಾಕ್ಸಸ್ ನಮ್ದು ಬೈ ಝೋನ್ ಎಲ್ಲ ಇರೋದ್ರಿಂದ ಬ್ರೇಕ್ ಆಗೋವರೆಗೆ ಕಾದ್ವಿ. ಸೊ ಬ್ರೇಕ್ ಆದ್ಮೇಲಿಂದ ಒಂದು ಟ್ರೇಡ್ ಒಳ್ಳೆ ಟ್ರೇಡ್ ಸಿಕ್ಕಿದೆ. ಅಂಡ್ ಅಗೇನ್ ಈ ಲಾಸ್ಟ್ ಅಲ್ಲಿ ಒಂದು ಒಳ್ಳೆ ಟ್ರೇಡ್ ಕಾಲ್ ಅಲ್ಲೇ ಸಿಕ್ಕಿದೆ. ಅದ್ರ ಮಧ್ಯದಲ್ಲಿ ನಾವು ಒಂದು ಸ್ವಲ್ಪ ಪುಟ್ಟಲ್ಲೂ ಸ್ವಲ್ಪ ದುಡ್ಡು ನೋಡ್ಕೊಂಡು ಬಂದ್ವಿ. ಯಾಕೆ ಅಂತಂದ್ರೆ ಪುಟ್ಟಲ್ಲೂ ಸಹ ಮಧ್ಯಾಹ್ನದ ಹೊತ್ತಲ್ಲಿ ಸೆಕೆಂಡ್ ಹಾಫ್ ಥಿಯರಿ ಪ್ರಕಾರ ಇಲ್ಲಿಂದ ಬಂದಿದ್ದು ರೀಟೆಸ್ಟ್ ಫಿಫ್ಟಿ ಪರ್ಸೆಂಟ್ ವರೆಗೆ ಬರುತ್ತೆ ಅಂತ ಆಯ್ತು. ಸೊ ಅದ್ರ ಬಗ್ಗೆ ನಾವು ತಗೊಂಡು ಆ ಟ್ರೇಡ್ ಅನ್ನು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ವಿ. ಅಂಡ್ ಬೆಳಿಗ್ಗೆ ಸಹ ಒಂದು ಟ್ರೇಡ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಆ expected trade one twenty three ವರೆಗೆ ಬರುತ್ತೆ ಅಂತ ಓಪನಿಂಗ್ ವರೆಗೆ. ಸೊ ಓಪನಿಂಗ್ ವರೆಗೆ ಒಂದು ಟ್ರೇಡ್ ರೀಟೆಸ್ಟ್ ಆದ ನಂತರ ನಾವು ಒಂದು ತಗೊಂಡು ಅದು ಒಂದು ಟ್ರೇಡ್ ಅಲ್ಲಿ ಪಾಸ್ ಆದ್ವಿ. ಸೊ ಓವರ್ ಆಲ್ ಇವತ್ತಿನ ದಿನ ನಾಲ್ಕು ಟ್ರೇಡ್ ಅಲ್ಲಿ ಆ, ಮೂರ್ ಪಾಸ್, ಒಂದು ಮಾತ್ರ ಸ್ಟಾಪ್ ಲಾಸ್ ಇಟ್ಟಾಯ್ತು. ಸೊ ಎಲ್ಲ ನಮ್ಮ ಸ್ಟೂಡೆಂಟ್ಸ್ ಗಳೆಲ್ಲರೂ ಸಹ ಪ್ರಾಫಿಟ್ ಮಾಡಿದ್ದಾರೆ. ಸೊ ಆ ಪ್ರಾಫಿಟ್ ಅನ್ನ ನೀವು ನೋಡ್ಬೋದು. ಲೈಕ್ ಜಸ್ಟ್ ಎ ಮಿನಿಟ್ ನೋಡಿ, ಎಲ್ಲರೂ ಟೆನ್ ಪಾಯಿಂಟ್ಸ್ ಟ್ವೆಂಟಿ ಪಾಯಿಂಟ್ಸ್ ಎಲ್ಲ ಕ್ಯಾಪ್ಚರ್ ಮಾಡಿದೆಲ್ಲ ನೀವು ಇಲ್ಲಿ ಸ್ಕ್ರೀನ್ ಶಾಟ್ ಗ್ರೂಪ್ ಅಲ್ಲಿ ಹಾಕಿದೀವಿ, ಗ್ರೂಪ್ ಅಲ್ಲೆಲ್ಲ ಚೆಕ್ ಮಾಡ್ಕೊಳ್ಳಿ. ಟೆನ್ ಟ್ವೆಂಟಿ ಪಾಯಿಂಟ್ಸ್ ನೆಲ್ಲ ಈಸಿಯಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. So one sixty to one seventy seven ಈಗೆಲ್ಲ. ಸೊ ನಿಮಗೂ ಇದನ್ನ ಕಲಿಬೇಕಂತ ಇಂಟ್ರೆಸ್ಟ್ ಇದ್ರೆ ಬನ್ನಿ ನಮ್ಮ ಕೋರ್ಸ್ ಜಾಯಿನ್ ಆಗಿ. ಸೊ ಡೈಲಿ ಲೈವ್ ನಮ್ಮೊಟ್ಟಿಗೆ. ಸೊ ನಿಮ್ಗೊಬ್ರು ಗೈಡ್ ಮಾಡೋರೊಬ್ರು ಬೇಕು, ನಿಮ್ಮೊಟ್ಟಿಗೆ ನಾವಿದೀವಿ. ಎಲ್ಲಿ ಬೈ ಮಾಡಬೇಕು, ಎಲ್ಲಿ ಸೆಲ್ ಮಾಡಬೇಕು, ಎಲ್ಲಿ ಸ್ಟಾಪ್ ಲಾಸ್ ಇಡಬೇಕು, ಏನ್ ಥಿಯರಿಯಲ್ಲಿ ಓಡ್ತಾ ಇದೆ ಅನ್ನೋದನ್ನ ಎಜುಕೇಶನ್ ನೀವು ಕರೆಕ್ಟಾಗಿ ಕ್ಲೀನಾಗಿ ತಗೊಬೋದು. ಸೊ ಎಜುಕೇಶನ್ ಇದ್ದಲ್ಲಿ ನಿಮಗೆ ಎಂಟ್ರಿಗೆ ಧೈರ್ಯ ಬರುತ್ತೆ. ಧೈರ್ಯ ಬಂದಾಗ ಆಟೋಮೆಟಿಕ್ ಆಗಿ ಪ್ರಾಫಿಟ್ ಆಗುತ್ತೆ. ಸೊ ಲರ್ನ್ ಅಂಡ್ ಅರ್ನ್ ಅಂತ. ಸೊ ಡೈಲಿ ನಾವು ಲೈವ್ ಸೆಕ್ಷನ್ ಮಾಡ್ತೀವಿ. ಟ್ವೆಂಟಿ ಟ್ರೇಡಿಂಗ್ ಡೇಸು ನಿಮಗೆ ಲೈವ್ ಸಿಕ್ಕುತ್ತೆ. ಅಷ್ಟಕ್ಕೂ ನೀವು ಕೊಡೋದು ಒಂದೇ ಒಂದು ಕೋರ್ಸ್ ಫೀಸಲ್ಲಿ. ಒಂದು ಕೋರ್ಸ್ ಫೀಸಲ್ಲಿ ನಿಮಗೆ ಕೋರ್ಸ್ ಜೊತೆಗೆ ಇಪ್ಪತ್ತು live trading ಸಿಗೋದ್ರಿಂದಾಗಿ ನಿಮ್ಗೆ ಅದು ಸಕ್ಸಸ್ಫುಲ್ ಆಗಿ ಕರ್ಕೊಂಡು ಹೋಗುತ್ತೆ. ಸೊ ನಮ್ಮ live trading ಸೆಕ್ಷನ್ ರೆಕಾರ್ಡಿಂಗ್ ಇನ್ನೇ ಸ್ವಲ್ಪ ಹೊತ್ತಲ್ಲಿ ನಿಮ್ಗೆ ಅದ್ರಲ್ಲಿ ಆ್ಯಡ್ ಆಗುತ್ತೆ, ನೋಡಿ. ಆ್ಯಂಡ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. Thank you, thank you very much. And ಇನ್ನು ಝೋನ್ ಬಿಟ್ಟಿಲ್ಲ ನೋಡಿ, ಇನ್ನು ಝೋನ್ ಬಿಟ್ಟಿಲ್ಲ. ಈಗೇನು ಹೋಗ್ಬೇಕಾದ್ರೂ ಅಷ್ಟೇ ಒನ್ ತರ್ಟಿ ಏಟ್ ರಿಟೆಸ್ಟ್ ಮಾಡಿಲ್ಲ. ಕೆಲವು ಸಲ ಎಲ್ಲ ಕೋಪ ಮಾಡ್ಕೊಂತಾರೆ, ಅದೇ ಬೇಜಾರಾಗೋದು. ಏನಾದ್ರು ಬೇಜಾರ್ ಮಾಡ್ಕೊಂಡ್ಬಿಟ್ರೆ ಕಷ್ಟ ಅಂತ. ನೀವ್ ಯಾರ್ರಿ ನಮ್ಗೆ ಹೇಳೋಕೆ ಅಂದ್ಬಿಟ್ರೆ ಮತ್ತೆ ಅದೊಂದು ಆಗಲ್ಲ. ನಾನ್ ನನ್ ಕರ್ತವ್ಯ ಮಾಡ್ತಾ ಇದ್ದೀನಿ ಅಷ್ಟೇ, ರೂಲ್ಸ್ ಪ್ರಕಾರದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ನೋಡಿ, ಒಂದು ಕಾಲ್ ಗಂಟೆ ಕ್ಯಾಂಡಲ್ ಆಗಿದೆ. ಈಗ ನಮ್ಗೆ ಇರೋ ಫೈನಲ್ ಟ್ರೇಡ್ ಇವತ್ತಿಂದು. ಈಗ ಮಧ್ಯಾಹ್ನದ ಟ್ರೇಡು ಪಾಸೆ ಟೆನ್ ಪಾಯಿಂಟ್ಸ್.
ಈಗ ನಮ್ಗಿರೋದು ಒಂದೇ ಒಂದು, ಒಂದು ಕಾಲು ಗಂಟೆ ಕ್ಯಾಂಡಲ್ ಬ್ರೇಕ್ ಆಗಿ ರೀಟೆಸ್ಟ್ ಆದ್ರೆ ಇಲ್ಲಿವರೆಗೆ ಎಕ್ಸ್ಪೆಕ್ಟೇಷನ್ ಪುಟ್ ಸೈಡ್ ಅಲ್ಲಿ. ಅದೇ ಕಾಲ್ ಸೈಡ್ ಅಲ್ಲಿ ಒನ್ ನೈಂಟಿ ಒನ್ ಬ್ರೇಕ್ ಆಗೋವರೆಗೂ ಯಾವ್ದು ಇಲ್ಲ. ಪುಟ್ ಸೈಡ್ ಅಲ್ಲಿ ಯೋಚನೆ ಮಾಡಿಡಿ, ಬ್ರೇಕ್ ಆಗಿ ರೀಟೆಸ್ಟ್. ಬ್ರೇಕ್ಔಟ್ ಅಲ್ಲಿ ತಗೊಳ್ತೀನಿ ಅನ್ನೋರು ಒನ್ ಸೆವೆಂಟಿ ಟೆನ್ ತಕೊಂಡ್ರೆ ಟೆನ್ ಪಾಯಿಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ, ಎಕ್ಸ್ಪೆಕ್ಟ್ ಟೆನ್ ಪಾಯಿಂಟ್ಸ್ ಮಾಡಬೇಡಿ, ಏಯ್ಟಿ ಸಿಕ್ಸ್ ವರೆಗೆ ಮಾತ್ರ ನೋಡಿ. ಸ್ಪಾಟ್ ಅಲ್ಲೂ ಅಷ್ಟೇ, ಈಗ ಪ್ರೀವಿಯಸ್ ಡೇ ಹೈ ಅನ್ನ ರೀಟೆಸ್ಟ್ ಮಾಡಿ ಫಾಲ್ ಆಗ್ತಾ ಇದೆ. ಸೊ ಈಗ ಇದು ಝೋನ್ ಬ್ರೇಕ್ ಆದ್ಮೇಲಿಂದ ನಾವು ಇಲ್ಲಿ ಝೋನ್ ವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಅವಾಗ ನಮ್ಗಲ್ಲಿ ಪುಟ್ ಆಪ್ಷನ್ ಅಲ್ಲಿ ಸ್ವಲ್ಪ ಸಿಗಬಹುದು, ಬಟ್ ಅಲ್ಲಿವರೆಗೆ ಯಾವುದು ಇಲ್ಲ. And it is again in consolidate state. One sixty seven seventy five, two forty two. Still ಅವನು ನೂರು ರೂಪಾಯಿ ಇದ್ದಾನೆ ಲಾಭ. ಇದು ಯಾವಾಗ ಒನ್ ಸೆವೆಂಟಿ ಬರುತ್ತೋ ಅವನು ಆವಾಗ ಪ್ರಾಫಿಟ್ ಬುಕಿಂಗ್ ಮಾಡ್ತಾನೆ, ಅವಾಗ ಅದು ಮೊಮೆಂಟಮ್ ಜಾಸ್ತಿ ಆಗುತ್ತೆ. ಒನ್ ಸೆವೆಂಟಿಗೆ ಬರ್ಬೇಕು ಅಂದ್ರೆ ಈಗ ಕಾಲ್ ಅಲ್ಲಿ ಕಮ್ಮಿ ಮಾಡ್ಬೇಕು. ಈಗ ಕಾಲ್ ಅಲ್ಲಿ ಕಮ್ಮಿ ಮಾಡ್ತಾನೆ, ಪುಟ್ ಅಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ತಾನೆ, ಅಂಡ್ ಅಗೇನ್ ಅದನ್ನ ಹಂಗೆ ಹಿಂಗು ಮಾಡಿ ಒನ್ ಸೆವೆಂಟಿಗೆ ತಂದು ನಿಲ್ಲಿಸ್ತಾನೆ ಇವತ್ತು. ಸೊ that ಅವನಿಗೆ ಪ್ರಾಫಿಟ್ ಬುಕಿಂಗ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಸೊ ಅಲ್ಲಿವರೆಗೆ ಮಾರ್ಕೆಟ್ ಕನ್ಸಾಲಿಡೇಟ್ ಆಗುವಂತ ಚಾನ್ಸಸ್ ಇದೆ ಮೂರ್ ಗಂಟೆವರೆಗೆ. ಸೊ ಬೇರೆ ಟ್ರೇಡ್ ಇಲ್ಲ, ಇದೊಂದೇ ಟ್ರೇಡ್. ಬ್ರೇಕ್ಔಟ್ ಆಗಿ ರೀಟೆಸ್ಟ್ ಆದ್ರೆ ಪುಟ್ಟಲ್ಲಿ, ಅಂಡ್ ಕಾಲ್ ಅಲ್ಲೂ ಅಷ್ಟೇ, ಕಾಲ್ ಅಲ್ಲಿ ಯಾವ್ದು ಸತ್ಸದಲ್ಲಿ ಇಲ್ಲ.
ಓಕೆ, ಬ್ರೇಕ್ಔಟ್ ಬರ್ತಾ ಇದೆ. ಬ್ರೇಕ್ಔಟ್ ಟ್ರೇಡ್ ಅದು ತಕೊಂಡ್ರೆ ಸ್ಟಾಪ್ ಲಾಸ್ ಅರವತ್ತೇಳು ಕರೆಕ್ಟ್ ಆಗಿದೆ, ಟೆನ್ ಪಾಯಿಂಟ್ಸ್. ಬ್ರೇಕ್ಔಟ್ ಟ್ರೇಡ್ ಅರವತ್ ಎಪ್ಪತ್ತೇಳು ತಕೊಂಡ್ರೆ ಅರವತ್ತ ಏಳು ಸ್ಟಾಪ್ ಲಾಸ್ ಕರೆಕ್ಟ್ ಇದೆ, ಎಕ್ಸ್ಪೆಕ್ಟೇಷನ್ ಕರೆಕ್ಟ್ ಇದೆ, ಝೋನ್ ಟು ಝೋನ್.
Eighty six plan ಮಾಡಿ, ಏಯ್ಟಿ ಏಟ್ ಮತ್ತೆ. ಹ್ಮ್ eighty four, eighty six.
Eighty four. Eighty five ವರೆಗೆ ಬಂತು. Eighty five. ಒಂದು ರೂಪಾಯಿ ಗ್ರೇಸ್ ಸರ್ ಅಗೇನ್. ಏನಾಗುತ್ತೋ ಗೊತ್ತಿಲ್ಲ. ಜಂಕ್ಷನ್ ಅಲ್ಲಿ ಇದೆ. ಸೊ ಒಂದ್ ರೂಪಾಯಿ ಗ್ರೇಸ್ ಅಂತಾನೆ ಇಟ್ಕೊಳ್ಳಿ. Okay, captured eight points. ಕಳಿಸಿ ಸರ್, ಸ್ಕ್ರೀನ್ ಶಾಟ್ ಕಳಿಸಿ sir. Seventy five to eighty three. Okay sir, good sir. ಅಲ್ಲಿಗೆ ಟೋಟಲ್ ಏಟ್ ಪ್ಲಸ್ ಅಲ್ಲೊಂದು three, nine, eleven points. So ನಿಮ್ದು ಇವತ್ತು target done. Yes sir, super, good, congrats.